ಅಣ್ಣ, ತಂಗಿ ಶೋಭಾ, ಸಂಜೆ ಯಾರು ಕಾಣ್ತಾರಲ್ಲ ಮನೆಯಲ್ಲಿ, ಎಲ್ಲಿ ಹೋಗಿರ್ಬೋದು? ಮನೆಗೆ ಬೀಗ ಕೂಡ ಹಾಕಿಲ್ಲ.
ಪಕ್ಕದ ಮನೆಗೆ ಏನಾದ್ರೂ ಹೋಗಿರ್ಬೋದು ಬಿಡಿ.
ಇಲ್ಲ ಇಲ್ಲ ರೇಖಾ, ಹಾಗೇನೋ ಪಕ್ಕದ ಮನೆಗೆ ಹೋಗೋರ್ತಲ್ಲ ಅಣ್ಣ ನಾವು. ತೋಟದಲ್ಲಿ ಏನಾದ್ರು ಕೆಲಸ ಇರ್ಬೋದು, ತೋಟಕ್ಕೆ ಏನಾದ್ರು ಹೋಗಿರ್ಬೋದು. ಹಾ ರೇಖಾ, ಇದೇ ನೋಡು ಈ ಬಡವನ ಮನೆ ನೋಡಿ, ನಿನಗೆ ಏನಿಸ್ತದೆ ಹೇಳು.
ಭಾನುಮತಿಯಾಗಿ ಕೌರವನ ಆಸ್ಥಾನದಲ್ಲಿರುವುದಕ್ಕಿಂತ ಸೀತೆಯಾಗಿ ಶ್ರೀರಾಮನ ಗುಡಿಸಲಿರುವುದೇ ಸಲವೇನು?
ಎಂಥ ಮಾತು ರೇಖಾ ಇದು, ಎಂಥ ಮಾತು ನಿನ್ನದು?
ಅಂಗಿನ ಅನಮೆರೆಗಿಂತ ಗಂಜಿ ಗುಡಿಸಲೇ ಲೇಸು. ನಿಮ್ಮಲ್ಲೇ ಇರುವುದೇ ಶ್ರೀಮಂತಿಕೆ ಇದೆ. ಆ ಶ್ರೀಮಂತಿಕೆ ಮುಂದೆ ಮಹಡಿ ಮನೆ ಆಸ್ತಿ ಅಂತಸ್ತು ಯಾವುದೂ ದೊಡ್ಡದಲ್ಲ. ಮನೆ ಸಣ್ಣದಾಗಿದ್ರು ಮನ ದೊಡ್ಡದಾಗಿರ್ಬೇಕು.
ರೇಖಾ, ನೀನೊಬ್ಬ ಕುದುರೆ ಸವಾರನ ಮಡದಿಯಾಗಿ ಈ ರೀತಿ ಮಾತಾಡ್ತೀಯಲ್ಲ, ನಿನಗೆ ಮಡದಿ ಅನ್ಲು ಮಹಾಲಕ್ಷ್ಮಿ ಅನ್ಲು?
ಮಡದಿ ಅಂದ್ರೆ ಸಾಕು, ಕುದುರೆ ಸವಾರ ಅಂದ್ರಲ್ಲ, ಅದರ ಮಹತ್ವ ಏನು ಅಂತ ನಿಮಗೆ ಗೊತ್ತಿದೆಯಾ?
ರೇಖಾ, ಕುದುರೆ ಸವಾರಿ ಅಂತ ಮಹತ್ವ ಇದೆ, ಕುದುರೆ ಓಡಿಸೋದಷ್ಟೇ ಇರೋದು, ನನಗೇನು ಗೊತ್ತಿಲ್ಲ ನೋಡು.
ಹಾಗಾದ್ರೆ ಹೇಳ್ತೀನಿ ಕೇಳಿ.
ಹೇಳ.
ಹಿಂದೆ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಾರಥಿಯಾಗಿದ್ದಿದ್ದಿಲ್ಲವೇನು?
ಹೌದಾ, ಶ್ರೀಕೃಷ್ಣ ಪರಮಾತ್ಮ ಕೂಡ ನನ್ನಾಗೆ ಒಬ್ಬ ಕುದುರೆ ಸವಾರನೇ. ನೋಡು, ನೀನು ಓದ್ದವಳು ತಿಳಿದವಳು, ಎಷ್ಟೊಂದು ವಿಷಯಗಳು ತಿಳ್ಕೊಂಡಿದೀಯಾ, ನನಗೇನೂ ಗೊತ್ತಿಲ್ಲ ನೋಡು.
ಇಲ್ಲಿ ನಾನೆಲ್ಲ ತಿಳಿಸ್ತೀನಂತ ಇವಾಗ ನೋಡಿ.
ನಾನು ದಡ್ಡ.
ಹಿಂದೆ ಆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಾರಥಿಯಾಗಿ ಅಂದಿನ ದುಷ್ಟ ಕೌರವರನ್ನು ಕೊಲ್ಲಿಸಿದಂತೆ ಇಂದು ಈಗ ನೀ ನನ್ನ ತಂದೆಯ ಸಾರಥಿಯಾಗಿ ಈ ಕಲಿಯುಗದ ಕೌರವರನ್ನು ಕೊಲ್ಲಬೇಕಾಗಿದೆ.
ರೇಖಾ, ಈ ನಿನ್ನ ಮಾತನ್ನು ಕೇಳಿ ಎಂತ ಷಣ್ಣನಿಗೂ ಎದ್ದು ನಿಂತು ಹೋರಾಡುವ ಪೌರುಷ ಬರುತ್ತೆ. ಇಂಥ ನಿನ್ನ ಮಾತುಗಳನ್ನು ಕೇಳಿದ ಮೇಲೆ ನನಗೆ ಮತ್ತಷ್ಟು ಆನೆ ಬಲ ಬಂದಾಯಿತು.
ಹೌದಾ?
ಈ ಸಂತೋಷದಲ್ಲಿ ನಾವಿಬ್ರು ಕುಡಿಯೋಣ.
ಆಯ್ತಾಯ್ತು, ಆಡೋಣ.
ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತೋ ಝಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತೋ, ಈ ನನ್ನ ಜೀವ ನಿನ್ನ ಸೇರಿತೋ. ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತೋ ಜಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತೋ, ಈ ನನ್ನ ಜೀವ ನಿನ್ನ ಸೇರಿತೋ.
ಧನು ಧನ ಧನ ಹೋ ಹೋ.
ಕೈಯ ಬಳೆ ಗಲ್ಗಲ್ಲಂತ ನನ್ನ ಕರೆದಾಗ, ಮುಗಿತು ಮುಂಚೆ ಕಂಗಳ ಸಂಚು ಸಂಭ್ರಮ ತಂದಾಗ, ಎದೆಯ ಬಡಿತಕ್ಕೆ ತಾಳ ತಪ್ಪೋಯ್ತು.
ಕೈಯ ಹಿಡಿದು ನನ್ನ ತಿಳಿದು ಅಪ್ಪಿಕೊಂಡಾಗ, ಒಂದು ಕ್ಷಣ ಗುಂಡಿಗೆ ಹಿಂಗೆ ನಿಂತಾಗ, ನಾನು ಯಾರಂತ ನಂಗೆ ಮರ್ತೋಯ್ತು.
ನಾನು ನೀನೆಂಬ ಭೇದ ಹೊಂಟೋಯ್ತು. ಈ ನೋಟದ ಮಾತಿಗೆ ನೀ ತೋರಿದ ಪ್ರೀತಿಗೆ ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು. ಈ ನನ್ನ ಜೀವ ನಿನ್ನ ಸೇರಿತು. ಗಾಳಿಯಲ್ಲಿ ಸೀರೆ ಸೆರಗು ಜಾರಿ ಹೋದಾಗ, ಕದ್ದು ಮುಚ್ಚಿ ಕಣ್ಣ ಮುಂದೆ ನಿನ್ನೆ ನಿಂತಾಗ, ನಿನ್ನ ಮನಸ್ಸೆಲ್ಲ ನಂಗೆ ಗೊತ್ತಾಯ್ತು. ಸಣ್ಣ ಸೊಂಟ ಕಿಯ್ಯ ಕಿಯ್ಯ ತೂಗಿ ನಿಂತಾಗ, ಕಮಲ ಮುದ್ದೆ ಕುಂದುಟಿಯಿಂದ ಕುಯ್ಯಿ ಎಂದಾಗ, ಗೆಳತಿ ಹಣೆ ಎಲ್ಲ ಮುತ್ತೆ ಮುತ್ತಾಯ್ತು. ನನ್ನ ಒಡಲೆಲ್ಲ ನೀರು ನೀರಾಯ್ತು. ನಿನ್ನ ನಡೆಯ ತಾಳಕ್ಕೆ, ನಿನ್ನ ಜೊತೆಯ ಮ್ಯಾಳಕ್ಕೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗೆ ಚೆಂದು ಬಂದಿತು. ಈ ನನ್ನ ಜೀವ ನಿನ್ನ ಸೇರಿತು. ತಾನಾನು ತಾನು ತನನ ತಂದಾನು, ತಾನಾನು ತಾನು ತಾನಾನು.
ಹಾಂ ರೇಖಾ, ನಮ್ಮಣ್ಣ ತಂಗಿ ಯಾಕೋ ಇನ್ನೂ ತಡವಾಗಿ ಬರ್ತಾರೆ ಕಾಣ್ತೆ.
ಹಾಂ ಹಾಂ.
ಅದಕ್ಕಾಗಿ
ಅಯ್ಯೋ, ನನಗೆ ಹೊಟ್ಟೆ ಹಸ್ತಿದೆ ರೀ. ಅಡುಗೆ ಏನಾದರೂ ಮಾಡಿರ್ತಾರೆ, ಊಟನಾದ್ರೂ ಮಾಡೋಣ ಬರ್ರಿ.
ನೋಡೋಣ ರೇಖಾ, ನಮ್ಮ ತಂಗಿ ಅಡುಗೆ ಮಾಡಿರಲು ಗೊತ್ತಿಲ್ಲ, ಯಾಕಂದ್ರೆ ಬೇಗನೆ ಹೊಲಕ್ಕೆ ಹೋಗಿರ್ಬೋದು.
ಹಾಂ, ಇರ್ಲಿ ಬಿಡಿ, ನೀವು ಅದಿರಲ್ಲ, ನೀವು ಮಾಡಿಕೊಡಿ ನನಗೆ.
ನನಗೆ ಬಟ್ಟೆ ಕೆಲಸ ಬಂದಿದೆ ಮಾರೇ, ನಾನೇ ಮಾಡಿ ಕೊಡ್ತಾ ಇದ್ದೆ. ನನಗೆ ಬಟ್ಟೆ ಕೆಲಸ ಬರಲ್ವಲ್ಲ, ಅದಕ್ಕಾಗಿ ಅಷ್ಟೊತ್ತಾಗ ಇನ್ನೂ ನಾವು ಟೈಮ್ ಪಾಸ್ ಬರಲ್ಲ.
ಆಯ್ತು, ಹೌದೇ, ಆಯ್ತು ಬನ್ನಿ.
ಯಾರಪ್ಪ ಅವರು ಹೊರಗಡೆ ಪ್ರವೇಶ ಮಾಡ್ತಾ ಇದ್ದಾರೆ?
ಅಣ್ಣ, ಇವನು ಅಣ್ಣಯ್ಯ.
ತಮ್ಮ ನರಸಿಂಹ, ಯಾವಾಗ ಬಂದ್ಯಪ್ಪ ನೀನು?
ಅಣ್ಣ, ನಾನು ಬಂದು ಆಗಲೇ ಒಂದು ಗಂಟೆ ಆಗೋಯ್ತಣ್ಣ, ನೀವೇನು ತೊಡಗೋಗಿದ್ರಾ?
ಹೌದಪ್ಪ, ಭಾಳ ಹೊತ್ತಾಗಿತ್ತು, ಭಾಳ ದಿವಸನಾಗಿತ್ತು, ಹೊಲಕ್ಕೆ ಹೋಗಿರ್ಲಿಲ್ಲ. ಶೇಂಗಾ ಬೆಳೆ ಹೇಗಿದೆ ಅಂತ ನೋಡ್ಕೊಂಡು ಹೋಗ್ಬೇಕಂತ ತಂಗಿ ನಾನು ಹೊಲ ಕಡೆ ಹೋಗಿದ್ದೀವಿ. ನೀವು ಬಂದು ಭಾಳ ಹೊತ್ತಾಯ್ತಂತ ಕಾಣುತ್ತೆ. ಹೌದು ತಮ್ಮ, ಯಾರಪ್ಪ ಈ ಹೆಣ್ಮಗಳು?
ಅಣ್ಣ, ನಾನು ಮೊನ್ನೆ ಬಂದಾಗ ನೀವು ಹೇಳಿಕಿಲ್ವಾ, ನಮ್ಮ ಸರ್ದಾರ್ಗೆ ಒಬ್ಬಳು ಮಗಳಿದ್ದಾಳೆ, ವಿದ್ಯಾವಂತೆ ಗುಣವಂತೆ ಅಂತ, ರೇಖಾ ಅಂತ.
ಹಾ,
ನಿಮ್ಮ ಮನೇಲಿ ನೋಡ್ತೀನಿ ಅಂದರು, ಅದಕ್ಕೆ ಕರ್ಕೊಂಡು ಬಂದೆ.
ಸಂತೋಷಮ್ಮ, ಸಂತೋಷ. ಏನು ಆ ಸಾವಿರ ಹಳ್ಳಿಯ ಸರ್ದಾರ್ ಧರ್ಮರಾಜರ ಮಗಳೇ, ಏನಮ್ಮ ನಿನ್ನ ವಿನಯತೆ, ಎಷ್ಟೊಂದು ವಿನಯತೆ ಅಮ್ಮ ನಿನ್ನಲ್ಲಿ. ಬಡವರ ಮನೆಗೆ ಭಾಗ್ಯದೇವತೆ ಬಂದಂತಾಯ್ತಮ್ಮ, ಭಾಗ್ಯದೇವತೆ ಬಂದಂತಾಯ್ತು.
ಎಲ್ರಿಗೂ ನಮಸ್ಕಾರ. ನೋಡಿ,
ಬಾರಮ್ಮ ಒಳಗಡೆ ಬಾ.
ನೀವೆಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಒಂದು ವೇಳೆ ಏನಾದರೂ ನಿನ್ನ ತಮ್ಮ ಮನೇಲಿ ಇಲ್ದಿದ್ದಾಗ ನಿಮಗೇನಾದರೂ ತೊಂದರೆ ಆದರೆ ನನ್ನ ಮನೆಗೆ ಬನ್ನಿ. ಪ್ರತ್ಯೇಕವಾಗಿ ನಿಮ್ಮೆಲ್ಲರೂ ವ್ಯವಸ್ಥೆಯನ್ನು ನಾನು ಮಾಡಿಸ್ಕೊಡ್ತೀನಿ.
ಎಂಥ ದೊಡ್ಡ ಮಾತು ಮಾತಾಡಿದೀವ, ಎಂಥ ದೊಡ್ಡ ಮಾತು ಮಾತಾಡಿದಿ. ನೀನು ಕರೆದುಕೊಂಡು ಹೋಗುವಂತ ಅಷ್ಟು ಸಂತೋಷವಾಯ್ತಮ್ಮ, ಸಂತೋಷವಾಯ್ತು. ದೊಡ್ಡವರ ಮನಸ್ಸು ದೊಡ್ಡದಾಗೇ ಇರುತ್ತೆ ಅಮ್ಮ, ದೊಡ್ಡದಾಗೇ ಇರುತ್ತೆ. ಆ ನಮ್ಮ ಸರ್ದಾರರು ಧರ್ಮರಾಜರು ನ್ಯಾಯ ನೀತಿ ಧರ್ಮದ ತತ್ವದಲ್ಲಿ ಬದುಕಿದಮ್ಮ, ಬದುಕಿದವರು. ಅವರ ತತ್ವದಲ್ಲಿ ನೀನು ಬದುಕಿ ಅವರ ಹೆಸರನ್ನ ಅಮರವಾಗಿ ಇರಬೇಕಂತೇಳಿ ನೋಡಮ್ಮ, ನಿನಗೊಬ್ಬ ಒಳ್ಳೆಯ ನ್ಯಾಯಯುತವಾಗಿ ಸತ್ಯ ಧರ್ಮ ನ್ಯಾಯಕ್ಕಾಗಿ ಹೋರಾಡುವಂತ ಒಬ್ಬ ಶೂರ ಶೌರ್ಯ ಗಂಡ ಸಿಗಲಿ ಅಂತೇಳಿ ನನ್ನ ಮನದಾಳದ ಮಾತಿದೆ ಅಮ್ಮ, ಮನದಾಳದ ಮಾತಿದೆ.
ಅದಕ್ಕೆಲ್ಲವೂ ತಮ್ಮ ಹಿರಿಯರ ಆಶೀರ್ವಾದವಿದ್ರೆ ಎಲ್ಲವೂ ತಾನಾಗೇ ಆಗತ್ತೆ. ಆದ್ರೆ ಮೊದಲು ಶೋಭಾಳಿಗೊಂದು ಗಂಡು ನೋಡಿ ಮದುವೆ ಮಾಡಿ. ಏನೇ ಶೋಭಾ, ಯಾರನ್ನಾರು ಲವ್ ಏನಾದ್ರೂ ಮಾಡಿದೇನೆ?
ಹಾಗೇನಿಲ್ಲ ನೋಡಿ, ಆ ಕಾಲ ಸಮೀಪ ಬರ್ತಾ ಇದೆ, ಬನ್ನಿ ಎಲ್ರು ಸೇರಿ ಊಟ ಮಾಡೋಣ.
ಹೌದಾ?
ಹೌದಮ್ಮ, ನೀವು ಹೇಳಿದ ಹಾಗೆ ಮೊದಲು ಈ ನನ್ನ ತಂಗಿಯ ಮದುವೆ ಮಾಡಬೇಕಾಗಿದೆ. ಆ ನಂತರ ನನ್ನ ತಮ್ಮ ನರಸಿಂಹ ಮತ್ತು ಸಂಜೆಯ ಮದುವೆ ಮಾಡಬೇಕಾಗಿದೆ. ನೋಡಮ್ಮ ರೇಖಾ, ಬಡವರ ಮನೆಗೆ ಭಾಗ್ಯ ದೇವತೆ ಬಂದೆ ಅಂದಾಗ ಬಹಳ ನಮ್ಮ ಹೃದಯ ತುಂಬ ಸಂತೋಷವಾಗಿದೆ ಅಮ್ಮ. ಈ ಸಂದರ್ಭದಲ್ಲಿ ಎಲ್ಲರೂ ತಂಗಿ ನಾವೊಂದು ಮಧುರವಾದ ಗೀತೆಯನ್ನು ಹಾಡಿ ಸಂತೋಷದಿಂದ ಊಟಕ್ಕೆ ಹೋಗೋಣ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದೇಕೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತಾ ಕಂಬನೆ ಏಕೆ, ಕಲ್ಪನೆ ಏಕೆ? ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ.
ಇನ್ನು ನಮಗೊಂದು ಆನಂದ ಒಂದೇ ಈ ಬಾಳಲಿ.
ಎಂದು ನಮಗೆಂದು ಆನಂದ ಒಂದೇ ಬಾಳಲಿ.
ತಾಯಿಯ ಪ್ರೇಮ ತಾಯಿ ತಂದೆಯರ ಪ್ರೇಮ ಸ್ನೇಹವ ನಿಮ್ಮ ಕಣ್ಣಲ್ಲಿ ಎಂದು ಕಂಡೆವು.
ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ.
ನಮ್ಮ ಬಾಳೆಂಬ ಆಕಾಶದಲ್ಲಿ ಈ ಮಕ್ಕಳೇ
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳು
ಸೂರ್ಯನ ಹಾಗೆ
ಚಂದ್ರನ
ಸೂರ್ಯಚಂದ್ರರ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದರು. ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ ಅರಿತು ಬಾಳಲು ಜನ್ಮ ಸಾರ್ಥಕ. ಲಾರ ಲಾ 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 ಲಾ.
ತಂಗಿ ನಡಿಯಮ್ಮ, ಎಲ್ಲರಿಗೆ ಊಟ ಮಾಡಿಸಿ ಆನಂದದಿಂದ ಊಟ ಮಾಡೋಣ.
ಶೋಭಾ, ಮಾವನಿಗೆ ತುಂಬಾ ಹಸಿವಾಗಿರ್ಬೇಕು, ನಡಿಯಮ್ಮ ಊಟ ಮಾಡೋಣ.
ಶೋಭಾ.
ಬರ್ರಿ.